ಪೆಟ್ರೋಲ್ ಡೀಸೆಲ್ ಬೆಲೆ ಏರಿಕೆ ವಿರುದ್ಧ ಬಿಜೆಪಿ ಹಾಗೂ ಜೆಡಿಎಸ್ ಪಕ್ಷಗಳಿಂದ ಪ್ರತಿಭಟನೆ ನಡೆಸಲಾಯಿತು. ರಾಜ್ಯ ಸರ್ಕಾರದ ವಿರುದ್ಧ ಧಿಕ್ಕಾರ ಕೂಗಿ ಆಕ್ರೋಶ ಹೊರಹಾಕಿದ್ರು. ಕೋಲಾರ ಜಿಲ್ಲೆಯ ಶ್ರೀನಿವಾಸಪುರ ಪಟ್ಟಣದಲ್ಲಿ ಒಂದು ಪ್ರತಿಭಟನೆ ನಡೆಯಿತು. ರಾಜ್ಯದಲ್ಲಿ ಕಾಂಗ್ರೆಸ್ ಅಧಿಕಾರಕ್ಕೆ ಬಂದ ಮೇಲೆ ಅಭಿವೃದ್ಧಿ ಸಂಪೂರ್ಣವಾಗಿ ಕುಂಠಿತಗೊಂಡಿದೆ. ಗ್ಯಾರಂಟಿಗಳಿಗೆ ಹಣ ಹೊಂದಿಸಲು ವಿವಿಧ ಇಲಾಖೆಗಳಲ್ಲಿನ ಹಣವನ್ನ ಮಾಹಿತಿ ಇಲ್ಲದೆ ಖರ್ಚು ಮಾಡಲಾಗ್ತಿದೆ. ಸಮಾಜ ಕಲ್ಯಾಣ ಇಲಾಖೆಯಲ್ಲಿನ 11,000 ಕೋಟಿ ಹಣವನ್ನ ಗ್ಯಾರಂಟಿಗಳಿಗೆ ವಿನಿಯೋಗಿಸಿಕೊಂಡಿದೆ. 20 ರೂಪಾಯಿಗಳಿಗೆ ಸಿಗ್ತಿದ್ದ ಸ್ಟಾಂಪ್ ಪೇಪರ್ ಏಕಾಏಕಿ 100 ರೂಪಾಯಿ ಮಾಡಲಾಗಿದೆ ಅಂತ ಕೋಲಾರ ಬಿಜೆಪಿ ಜಿಲ್ಲಾಧ್ಯಕ್ಷ ಡಾಕ್ಟರ್ ವೇಣುಗೋಪಾಲ್ ರಾಜ್ಯ ಸರ್ಕಾರದ ವಿರುದ್ಧ ಆಕ್ರೋಶ ಹೊರಹಾಕಿದ್ರು. ಕೂಡಲೇ ರಾಜ್ಯ ಸರ್ಕಾರ ಪೆಟ್ರೋಲ್ ಡೀಸೆಲ್ ಬೆಲೆ ಏರಿಕೆಯನ್ನ ಇಳಿಕೆ ಮಾಡಬೇಕು, ಇಲ್ಲವಾದರೆ ಮುಂದಿನ ದಿನಗಳಲ್ಲಿ ಉಗ್ರ ಹೋರಾಟದ ಎಚ್ಚರಿಕೆಯನ್ನ ನೀಡಿದ್ದಾರೆ.
ಏನು ಸಿದ್ದರಾಮಯ್ಯ ನೇತೃತ್ವದ ಕಾಂಗ್ರೆಸ್ ಸರ್ಕಾರ ಇತ್ತೀಚೆಗೆ ಪೆಟ್ರೋಲ್ ಮತ್ತು ಡೀಸೆಲ್ ಬೆಲೆ ಏರಿಕೆ ಮಾಡಿ ಜನಸಾಮಾನ್ಯರ ಜೋಬ್ಗೆ ಕೈ ಹಾಕಿದೆ. ಕಳೆದ ಲೋಕಸಭಾ ಚುನಾವಣೆಯಲ್ಲಿ ಏನು ಅತ್ಯಂತ ಹೆಚ್ಚು ಭರವಸೆಯಲ್ಲಿದ್ದಂಥ ಕಾಂಗ್ರೆಸ್ ಸರ್ಕಾರ ಹೆಚ್ಚು ಸೀಟುಗಳನ್ನ ಪಡಿತೀವಿ ಅಂತ ಅವರ ಒಂದು 5 ಗ್ಯಾರಂಟಿಗಳ ಆಧಾರದ ಮೇಲೆ ಅದನ್ನು ಜನರು ಅವರ ಒಂದು ನಿರೀಕ್ಷೆನ ಹುಸಿ ಮಾಡಿ ಅತಿ ಹೆಚ್ಚು ಸ್ಥಾನಗಳನ್ನು NDA ಅಭ್ಯರ್ಥಿಗಳಿಗೆ ಇವತ್ತು ಜಯಶೀಲನಾಗಿ ರಾಜ್ಯದಲ್ಲಿ ಜನತೆ ಮಾಡಿದ್ದಾರೆ. ಇಂಥ ಒಂದು ಸಂದರ್ಭದಲ್ಲಿ ಕಾಂಗ್ರೆಸ್ ಸರ್ಕಾರ ಜನಸಾಮಾನ್ಯರಿಗೆ ಏನು ಈ ಪೆಟ್ರೋಲ್ ಡೀಸೆಲ್ ಏರಿಕೆ ಮಾಡೋ ಮುಖಾಂತರ ಅವ್ರ ಮೇಲೆ ಸೇಡನ್ನು ತೀರಿಸ್ಕೊತಾ ಇದ್ದಾರೆ. ಕಳೆದ ವಿಧಾನಸಭಾ ಚುನಾವಣೆಯಲ್ಲಿ 5 ಗ್ಯಾರಂಟಿಗಳ ಆಧಾರದ ಮೇಲೆ ಈ ಒಂದು ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬಂತು. ಈ ಒಂದು 5 ಗ್ಯಾರಂಟಿಗಳನ್ನು ಅನುಷ್ಠಾನಕ್ಕೆ ತರಲು ವರ್ಷಕ್ಕೆ ಸುಮಾರು 52,000 ಕೋಟಿ ಬೇಕು. ಈ ಒಂದು ಅವೈಜ್ಞಾನಿಕ ಯೋಜನೆಗಳನ್ನು ಯಾವ ಥರ ಅನುಷ್ಠಾನಕ್ಕೆ ಮಾಡಬೇಕು ಅಂತ ಯಾವುದೇ ಒಂದು ಯೋಚನೆ ಮಾಡ್ದಿರಾ ಈ ಒಂದು ಗ್ಯಾರಂಟಿಗಳನ್ನು ಇವರು ಕೊಟ್ಟರು. ಅಧಿಕಾರಕ್ಕೆ ಬಂದ ಮೇಲೆ ಇವರು ವಿದ್ಯುತ್ ದರನ ಏರಿಕೆ ಮಾಡಿದ್ರು, ಏನು ಆಸ್ತಿ ನೋಂದಣಿ ಶುಲ್ಕನ ಏರಿಕೆ ಮಾಡಿದ್ರು, ಮುದ್ರಾಂಕ ಶುಲ್ಕನ ಏರಿಕೆ ಮಾಡಿದ್ರು, ಹಾಲು ಮೊಸರಿನ ಬೆಲೆನ ಏರಿಕೆ ಮಾಡಿದ್ರು, ಅಬಕಾರಿ ಶುಲ್ಕನ ಏರಿಕೆ ಮಾಡಿದ್ರು. ಹೀಗೆ ನೇರವಾಗಿ ಜನರ ಮೇಲೆ ಪರಿಣಾಮ ಬೀರುವಂಥ ಪ್ರತಿಯೊಂದು ಇದರಲ್ಲೂ ಕೂಡ ಬೆಲೆ ಏರಿಕೆ ಮಾಡಿ ಇವತ್ತು ಇದಕ್ಕೋಸ್ಕರ ಹಣ ಹೊಂದಿಕೆ ಮಾಡೋದಕ್ಕೆ ಹೊರಟಿದ್ದಾರೆ. ಅದ್ರ ಜೊತೆಗೆ ಏನು ಸಮಾಜ ಕಲ್ಯಾಣ ಇಲಾಖೆ ಮುಖಾಂತರ SCP ಮತ್ತು TSP ಯೋಜನೆಗಿರ್ತಕ್ಕಂಥ ಸುಮಾರು 23,000 ಕೋಟಿ ಹಣವನ್ನು ಈ ಯೋಜನೆಗಳಿಗೆ ವರ್ಗಾವಣೆ ಮಾಡಿದ್ದಾರೆ. ಇವರು ಜನರಿಗೆ ಈ ಯೋಜನೆಗಳು ಕೊಡೋ ಮುಖಾಂತರ, ಈ ಒಂದು ಗ್ಯಾರಂಟಿಗಳು ಕೊಡೋ ಮುಖಾಂತರ ಜನರಿಂದಾನೇ ಈ ಒಂದು ಹಣನ ಸಂಗ್ರಹ ಮಾಡಿ ಅದರಲ್ಲಿ ಇವರು ಪರ್ಸೆಂಟೇಜನ್ನು ತಗೊಂಡು ಮತ್ತೆ ಜನರಿಗೆ ಹಂಚ್ತಾ ಇದ್ದಾರೆ. ಇದು ಯಾವುದೇ ಒಂದು ಸರ್ಕಾರ ನಡೆಸೋ ರೀತಿ ಅಲ್ಲ. ಇಂಥ ಒಂದು ಸಂದರ್ಭದಲ್ಲಿ ನಾವು ಈ ಒಂದು ಕಾಂಗ್ರೆಸ್ ಸರ್ಕಾರವನ್ನು ಎಚ್ಚರಿಕೆ ಕೊಡ್ತಾ ಇದ್ದೀವಿ. ಜನರಿಗೆ ಯಾವುದೇ ಥರ ತೆರಿಗೆನ ಹೆಚ್ಚಿಗೆ ಮಾಡಬಾರ್ದು. ಪೆಟ್ರೋಲ್ ಮತ್ತು ಡೀಸೆಲ್ ಏರಿಕೆ ಮಾಡುವಂಥ ಸಂದರ್ಭ ರಾಜ್ಯದಲ್ಲಿ, ಈ ದೇಶದಲ್ಲಿ ಉದ್ಭವ ಆಗಿಲ್ಲ. ಯಾವುದೇ ರಾಜ್ಯದಲ್ಲೂ ಸಹಿತ ಇವತ್ತು ಪೆಟ್ರೋಲ್ ಮತ್ತು ಡೀಸೆಲ್ನ ಏರಿಕೆ ಮಾಡಿಲ್ಲ. ಇಂಥ ಒಂದು ಸಂದರ್ಭದಲ್ಲಿ ಕಾಂಗ್ರೆಸ್ ಸರ್ಕಾರ ಏರಿಕೆ ಮಾಡಿದ ಹಿಂದಿರ್ತಕ್ಕಂಥ ಅವರ ಒಂದು ವಿಚಾರ ಏನು ಅಂತ ನಾವು ಈ ಒಂದು ಸಂದರ್ಭದಲ್ಲಿ ಕೇಳೋದಕ್ಕೆ ಬಯಸ್ತೀವಿ. ಅದ್ರ ಜೊತೆಗೆ ಈ ಒಂದು ಪೆಟ್ರೋಲ್ ಡೀಸೆಲ್ ಬೆಲೆ ಏರಿಕೆ ಮಾಡೋ ಮುಖಾಂತರ ಪ್ರತಿಯೊಂದು ವಸ್ತುವಿನ ಬೆಲೆ ಏರಿಕೆ ಆಗ್ತದೆ, ಸಾಗಾಣಿಕೆ ವೆಚ್ಚ ಏರಿಕೆ ಆಗ್ತದೆ, ತರಕಾರಿ ಬೆಲೆಗಳು ಏರಿಕೆ ಆಗ್ತದೆ, ದಿನಸಿಗಳ ಬೆಲೆ ಏರಿಕೆ ಆಗ್ತದೆ ಮತ್ತು ಜನಸಾಮಾನ್ಯರು ಪ್ರತಿಯೊಂದು ವ್ಯವಸ್ಥೆನಲ್ಲಿ ಕೂಡ ಇದರ ಪರಿಣಾಮ ಬೀರ್ತದೆ. ಅವರ ಜೀವನ ತುಂಬ ದುಸ್ತರ ಆಗ್ತದೆ. ಜನರಿಂದ ಕಿತ್ಕೊಂಡು ಈ ಯೋಜನೆ, ಈ ಒಂದು ಗ್ಯಾರಂಟಿಗಳು ಕೊಡೋರ ಹಿಂದಿರ್ತಕ್ಕಂಥ ಮರ್ಮ ಏನು, ಅದರಲ್ಲಿ ತಾವು ಎಷ್ಟು ಪರ್ಸೆಂಟೇಜ್ ಪಡಿತಾ ಇದ್ದೀರಾ, ಜನರ ದುಡ್ಡನ್ನೇ ಜನರಿಗೆ ಹಂಚೋದ್ರಲ್ಲಿ ನಿಮ್ಮ ಒಂದು ಲಾಜಿಕ್ ಏನು ಅಂತ ಈ ಸಂದರ್ಭದಲ್ಲಿ ಕೇಳೋದಕ್ಕೆ ಬಯಸ್ತೀವಿ. ಮತ್ತು ತತ್ಕ್ಷಣ ಈ ಒಂದು ಪೆಟ್ರೋಲ್ ಡೀಸೆಲ್ ಬೆಲೆನ ಏರಿಕೆನ ಹಿಂಪಡಿಲಿಲ್ಲ ಅಂದರೆ ಮುಂದಿನ ದಿವಸಗಳಲ್ಲಿ ಉಗ್ರವಾದ ಹೋರಾಟವನ್ನು ರೂಪಿಸ್ತೀವಿ ಮತ್ತು ಎಲ್ಲ ಸರ್ಕಾರಿ ಕಚೇರಿಗಳಿಗೆ ಮುತ್ತಿಗೆ ಆಗುವಂಥ ಸಂದರ್ಭ ಬರ್ತದೆ. ದಯವಿಟ್ಟು ಅದಕ್ಕೆ ಅವಕಾಶ ಮಾಡಿಕೊಡ್ತೀರಾ, ತಾವು ತತ್ಕ್ಷಣ ಹಿಂಪಡೀರಿ. ನಮ್ಮ ಬೊಮ್ಮಾಯಿ ನೇತೃತ್ವದ ಬಿಜೆಪಿ ಸರ್ಕಾರ ಇದ್ದಾಗ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಕಚ್ಚಾ ವಸ್ತುಗಳ ಬೆಲೆ ಏರಿಕೆ ಆದಾಗ ಅನಿವಾರ್ಯವಾಗಿ ಬೆಲೆ ಏರಿಕೆ ಮಾಡಿದಂಥ ಸಂದರ್ಭದಲ್ಲಿ ಪ್ರಧಾನಿ ನರೇಂದ್ರ ಮೋದಿ ಅವರ ಕೋರಿಕೆ ಮೇಲೆ ಎಲ್ಲ ರಾಜ್ಯದ ಮುಖ್ಯಮಂತ್ರಿಗಳು, ಬಿಜೆಪಿ ಸರ್ಕಾರ ಎಲ್ಲೆಲ್ಲಿದೆಯೋ ಅಲ್ಲೆಲ್ಲ ಮುಖ್ಯಮಂತ್ರಿಗಳು ಸುಮಾರು 7 ರೂಪಾಯಿ ಅಷ್ಟು ಇದರ ಒಂದು ರಾಜ್ಯ ಸರ್ಕಾರದ ಪಾಲಿನ ತೆರಿಗೆಯನ್ನು ಕಮ್ಮಿ ಮಾಡಿದ್ರು. ಅದರ ಪೂರಕವಾಗಿ ಇವತ್ತು ಕರ್ನಾಟಕದಲ್ಲಿ ಬೇರೆ ರಾಜ್ಯಗಳಿಗೆ, ನೆರೆ ರಾಜ್ಯಗಳಿಗೆ ಹೋಲಿಕೆ ಮಾಡಿದಾಗ ದರ ಕಮ್ಮಿ ಇದೆ. ಅದನ್ನು ಇವರು ಅಡ್ವಾಂಟೇಜ್ ತಗೊಂಡು ಇವತ್ತು ಆಂಧ್ರದಲ್ಲಿ ಕಮ್ಮಿ ಜಾಸ್ತಿ ಇದೆ, ತಮಿಳ್ನಾಡಲ್ಲಿ ಜಾಸ್ತಿ ಇದೆ ಅಂತ, ಮಹಾರಾಷ್ಟ್ರದಲ್ಲಿ ಜಾಸ್ತಿ ಇದೆ ಅಂತ ಉದಾಹರಣೆ ಕೊಟ್ಬಿಟ್ಟು ಈಗ ಇವ್ರು ಏರಿಕೆ ಮಾಡ್ತಾ ಇರೋದ್ರಿಂದ ಯಾವುದೇ ಒಂದು ಲಾಜಿಕ್ ಇಲ್ಲ. ಆ ಒಂದು ದೃಷ್ಟಿಯಿಂದ ತತ್ಕ್ಷಣ ತಾವು ಮಾಡಿರ್ತಕ್ಕಂಥ ಈ ಒಂದು ಅವೈಜ್ಞಾನಿಕ ಏರಿಕೆನ ಹಿಂಪಡಿಬೇಕು ಅಂತ ನಾವು ಆಗ್ರಹ ಪಡಿಸ್ತಾ ಇದ್ದೀವಿ.